Hi friends, welcome to Karmaguru infotainment. ಇನಿ ಒಂಜಿ ಕಂಡದಡೆ ಬೈದ ವಿಷಯದಾದ ಪನ್ನಗ ಕಣ್ಣ ಒಂಜಿ ಕಂಡದಡೆ ಬೈದ ಮುಲ್ಪ ಒಂಜಿ ಪಾಡ್ದನ ಪನ್ಪುನ ತನ್ನ ನಟ್ಟಿ ನಡ್ಪುನ ಸಾಲ್ನಟ್ಟಿಗೆ ಇನಿ ಮೂಲ್ ಮಲ್ತೊಂದಿಪ್ಪುನು ಕೆರ್ವಾಶೆಡ್ ಇನಿ ಈ ನಟ್ಟಿ ನಡೊಂದುಲ್ಲೇರು. ಅಡೆಗಿತ್ತ ಬೈದ ಅಂಚನೆ ಇತ್ತ ಆ ನಟ್ಟಿ ನಡ್ಪುನಲ್ಲ ತೂಕ ಅವೆತ್ತ ಒಟ್ಟುಗು ಪಾಡ್ದನ ಪನ್ಪುನ ಒಂಜಿ ಪೊರ್ಲುನ್ಲ ಕೇನ್ಗ. ನನ ಒಂತ ವರ್ಷಲೆಡ್ ಈ ಪಾಡ್ದನ ನಟ್ಟಿ ನಡ್ಪುನ ಪೂರ ನನ್ನ ಎಂಕಲ್ನ ತುಳುನಾಡು ಮರ ಆಪುನಂಚಿನ ದಿನಕುಲು ದೂರಜ್ಜಿ. ದಯಪಂಡ ನಿಕ್ಲೆಗೆಲ್ಲ ಗೊತ್ತಿಪ್ಪು ಪ್ರತಿಯೊಂಜಿ ಐಕ್ಲ ಮಿಷಿನರಿ ಅವು ಒಂದು ಪೂರ ಪತಂಬತ್ತದು. ಇನಿಕನಕ ಅವು ಪೂರ ಮಾಜಿದು ಪೋತುಂಡು. ನನದ ದುಮ್ಮದ ಪೀಳಿಗೆಗ್ ಅವು ಪೂರ ಇಪ್ಪುನ ಡೌಟ್ ಅಂತ ತೋಜುಂಡು. ಐತ ಒರಟು ಇನಿತ ಬೈದ ಬಲೆತೆ ಕಂಡದ ಪುನಿಟ್ ನಡತೊಂಪೋದು ನಟ್ಟಿ ನಡ್ಪುನ ತೂಕ ಅವೆತ್ತ ಒಟ್ಟುಗು ಈ ಪಾಡ್ದನದ ಪೊರ್ಲುನು ಕೇನ್ಗ. ಹೋಗುವ ಬಲೆ ಪೋಯ್ ಬಲ ಕಣ್ಣ.
ಮಸ್ತ್ ದೊಂಬುಂಡು ಪಿರ ಪೋನಗ ಕರ್ಂಬು ಜ್ಯೂಸ್ ಪರ್ಕನೆ.
ಓಲು
ಅಲ್ಪ ಬರ್ನಗ ಒಂಜಿ ಅಂಗಡಿಡ್ ಅಂದಂದ್.
ಕೆರ್ವಾಸೇಡ ಪಿರಪೋನಕ ಓಪನ್ ಇತ್ತಂಡ ಪರೋಲಿ ಇಮೆ ಕರ್ಣೆ ಇನ ಮಲ್ಪುನು
ಆಯತುಲ್ಲ ದಕ್ಕೊಂದುಲ್ಲೆ ಮೀನ್ ಬರ್ಪುಂಡ್ಗೆ ಕಲ್ಲು ದಕ್ಕುನ.
ಕಲ್ಲದ ಕಣ್ಣ ಮೀನು ಬರ್ಪುಂಡ ಕರ್ಣ.
ಹಾ ನಮನೆ ಲೆತೊಂದು ಪೋವೊಡಾರ ಇಜ್ಜಿಂಡ ಆರ್ ಕಲ್ಲ್ ದಕ್ಕೊಂದುಂತುವೆರ್ ಬಲೆ. ಇರ್ವೆರ್ಲ ಬಲ್ತಿನನ ಎನನ್ ಬುಡ್ದು ಯಾನ್ಲ ಬತ್ತೆ ಉಂತ್ಲೆ.
ನಮ್ಮ ತುಳುನಾಡು ಪಂಡ ಒಂದೊಂಜಿ ಪುಣ್ಯದ ಮಣ್ಣು. ದೈವದೇವರ ಪಂಡ ಏತ್ ಭಕ್ತಿ ಉಂಡ ಆತೆ ಕಲೆ ಸಂಸ್ಕೃತಿಗಳ ಬಿಲೆ ಉಂಡು. ನೇಜಿಕೈತ ಕಂಡೋಡು ಪಾಡ್ದನ ದುಮ್ಮುದಾಕ್ಲೆ ಕೊಂಚ ಮಾಮೂಲಿ ವಿಷಯ ಆದಿತ್ತಂಡು. ಅಂಡ ಇನಿ ನಮಕ್ ಮಸ್ತ್ ಪಂಡ ಮಸ್ತ್ ಅಪರೂಪ ಆದ ಪೋತುಂಡು. ಯಾನ್ ಎಕಡೆ ಪನ್ಲೆಕ ಒಂದು ನನ್ನ ಒಂತೆ ದಿನೊಟ್ಟು ಮಾಜರ್ಲ ಮಾಜು. ನಮ್ಮ ನಂಬಿ ಸತ್ಯಲು ಅಂಚನೆ ಕೆಲವು ವ್ಯಕ್ತಿಲು ಅಂಚನೆ ಕೆಲವು ವಿಷಯಲೆನ ಬಗ್ಗೆ ಒಂಜಿ ಎಡ್ಡೆ ರೀತಿಡು ಪದತ್ತ ರೂಪೋಡು ಮಾತೆರೆಗ್ ತೆರಿಬಿಲೆಕ್ಕ ಐಕ್ ಬೋಡಾಪುನಂಚಿನ ಒಂಜಿ ಸರತ್ತ ಒಟ್ಟುಗು ಪನ್ಪಿನವೇನೆ ಪಾಡ್ದನಂದ್ ಪನ್ಪೇರು. ದುಂಬು ನೇಜಿಕೈತ ಕಂಡೋಡು ಮಾತ್ರ ಪನ್ನೊಂದಿತ್ತೇರು. ಅವೇನಿತ್ತೆ ಕೇಂದ್ರ ಪೋವೊಂದುಲ್ಲ ತೂವರ ಪೋವೊಂದುಲ್ಲ ಬಲೆ ನಿಕಲ್ ಎಂಕಲ್ನೊಟ್ಟುಗು ಸೇರನ್ಲೆ.
ಈಜೋ ಮಂಜೊಟ್ಟಿ ಬೊಲ್ಲ
ಈಜೋ ಮಂಜೋಟಿ ಬೊಲ್ಲ
ಮಂಜೋಟಿಲ್ಲರೆ ಮಾವಂದ ಬೊಲ್ಲಿ
ಈಜೋ ಮಂಜೋಟಿ ಬೊಲ್ಲ
ಮಾವಂದ ಬೊಲ್ಲಾಗ ಮೋಕೆದ ಪುದರು
ಈಜೋ ಮಂಜೋಟಿ ಬೊಲ್ಲ
ಕಡ್ದಲೆ ಕಮ್ಲಗ ದಿನದೆ ಮಂದೆ
ಈಜೋ ಮಂಜೋಟಿ ಬೊಲ್ಲ
ಓಲೆ ಕಾಲಿ ಬೌದುಡುದೆ ಮಂದೆ
ಈಜೋ ಮಂಜೋಟಿ ಬೊಲ್ಲ
ಉನ್ನಂಜಿ ಓಲೆನೆ ಬಾರೆಂಜಿ ಕುಚಿನದ
ಈಜೋ ಮಂಜೋಟಿ ಬೊಲ್ಲ
ಓಲೆ ದಾನೆ ಬೌದುಂಡು ತುಲೆ
ಈಜೋ ಮಂಜೋಟಿ ಬೊಲ್ಲ
ಬಲ್ಲನೆ ಕಮ್ಲಾಗ ಬುಡ್ಜೋಡ ನಮ
ಈಜೋ ಮಂಜೋಟಿ ಬೊಲ್ಲ
ಅನಾಯೇಸ ದೆಪುಡುಗೆ ಮಂದೆ
ಈಜೋ ಮಂಜೋಟಿ ಬೊಲ್ಲ
ಪೊನ್ನಾಯೇಸ ಪಾಡುಡುಗೆ ನಮ
ಈಜೋ ಮಂಜೋಟಿ ಬೊಲ್ಲ
ನೆರಿಪಾಡು ಸೀರೆನೆ ಉತ್ತುಡುಗೆ ಮಂದೆ
ಈಜೋ ಮಂಜೋಟಿ ಬೊಲ್ಲ
ಹೋಯಿ ಜೋ ಮಂಜೊಟ್ಟಿ ಬೊಲ್ಲ.
ಈ ಜೋ ಮಂಜೋಟಿ ಬೊಲ್ಲ.
ಬಾರಿಂಜಿ ಕುಚನಾದ ಓಲೆದೆ ಉಂದು.
ಈ ಜೋ ಮಂಜೋಟಿ ಬೊಲ್ಲ.
ಬಾಲೆರಿ ಬಬ್ಬುನು ದೆಲೆವುತೇರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಏರು ಗೈಯೆ ಬಾಲೆರಿ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಕಡ್ದಲೆ ಕಮ್ಲಾಡ್ದು ನಂಕಂಡ ನಾನ.
ಈ ಜೋ ಮಂಜೋಟಿ ಬೊಲ್ಲ.
ಓಲೆ ತಾಲಿ ಬಹುದುಂಡೆ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಬಾರಿಂಜಿ ಕುಚನಾದ ಓಲೆದೆ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಕಮಲಗ ನಾಮ ಬೊಲ್ಲನೆ ಬುಡ್ಜೋಡ.
ಈ ಜೋ ಮಂಜೋಟಿ ಬೊಲ್ಲ.
ಅನಾಯೇಸ ದೆಪುಡುಗೆ ನಮ.
ಈ ಜೋ ಮಂಜೋಟಿ ಬೊಲ್ಲ.
ಪೊನ್ನಾಯೇಸ ಪಡುಡುಗೆ ನಮ.
ಈ ಜೋ ಮಂಜೋಟಿ ಬೊಲ್ಲ.
ಈಜೋ ಮಂಜೊಟ್ಟಿ ಬೊಲ್ಲ.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲನೆ ಪುರ್ಲುಡು ಸಾಂಕೋಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲಾಗ ಪನಿವಂತಿ ದೀವು ಕೊಯ್ಯೋಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಮಡ್ಡಿ ಪುರುಗ ದಿವುಡೆ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಈಜೋ ಮಂಜೊಟ್ಟಿ ಬೊಲ್ಲ.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲನೆ ಪುರ್ಲುಡು ಸಾಂಕೋಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲನೆ ಕಮಲಾಗ ಬುಡೋಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಪತ್ತರ ಪತ್ಮಂದೆ ಪನ್ಪೋಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ದೋಲು ದಗರೆ ಔಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಕೊಂಬು ತಮ್ಮಡೆ ಔಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲಾಗ ಪತ್ತೆ ಔಡೆ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಏರಿಗೈಯೆ ಬಾಲೇರಿ ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಯಾನಂಡದಾನೆ ದೇರನಿ ಕೊಟ್ಟಗ.
ಈ ಜೋ ಮಂಜೋಟಿ ಬೊಲ್ಲ.
ಆಚಾರಿ ಕೊಟ್ಯಾಗ ಪೂವೋಡು ಎಂಕ್.
ಈ ಜೋ ಮಂಜೋಟಿ ಬೊಲ್ಲ.
ಬೊಲ್ಲಾಗ ಪದ್ದೆ ಔಡು ಬಬ್ಬು.
ಈ ಜೋ ಮಂಜೋಟಿ ಬೊಲ್ಲ.
ಕಲ್ಲ ಕಲಮಿದಾಡೆ ಭೂತೇರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಕಂಚಿನ್ನ ಬೀಗೋಗು ಮೆಂಚಿನ್ನ ತರ್ಕುಲು.
ಈ ಜೋ ಮಂಜೋಟಿ ಬೊಲ್ಲ.
ಒಂಜಾದಾನೆ ಪಾಡ್ದಿರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಪಕ್ಕಿ ಪಲಾಯಿ ಪರದಿರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಶ್ರಂಗಡೆ ಐನೋದು ಕಟ್ಟಿರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಮುನ್ನಿಡೆ ಮುನ್ನೋದು ಕಟ್ಟಿರು ಉಲ್ಲಯೇ.
ಈ ಜೋ ಮಂಜೋಟಿ ಬೊಲ್ಲ.
ಅಜ್ಪ ತೂಕ ಬೊಲ್ಲಿದೆ ನಾನ.
ಈ ಜೋ ಮಂಜೋಟಿ ಬೊಲ್ಲ.
ಮುಪ್ಪ ತೂಕ ಕಂಚಿಂದು ದೆತ್ತಿರು.
ಈ ಜೋ ಮಂಜೋಟಿ ಬೊಲ್ಲ.
ಬೇಗಾದಾನೆ ಕಟ್ಟಿರು ನನ.
ಈ ಜೋ ಮಂಜೋಟಿ ಬೊಲ್ಲ.
ದೇರನಿ ಕೊಟ್ಯಾಗ ಪೂಪೇರು ಉಲ್ಲಯೇ.
ಜೋ ಮಂಜೋಟಿ.
ಎಂಕುಲಿತ್ತೆ ಪಿರ ಪಿದಡಿಯ ಕರ್ನೆಲ ಬತ್ತಿತ್ತೆ ದೊಂಬು ಜೋರುಂಡು ಅಂಚದು. ಈ ವ್ಲಾಗ್ಡ್ ಯಾನ್ ಪಾಡ್ದನದ ಫುಲ್ ವೀಡಿಯೋ ಪಾಡುಜಿ, ಒಂತೆ ಮಾತ್ರ ಪಾಡ್ದಿತ್ತನ. ನೆಕ್ಸ್ಟ್ ಏಪಂಡಲ ಖಾಲಿ ಪಾಡ್ದನದನೇ ವೀಡಿಯೋನು ಅಪ್ಲೋಡ್ ಮಲ್ಪುವೆ. ಎರೆಗ್ಲ ಇಂಟ್ರೆಸ್ಟ್ ಇತ್ತನಕುಲು ಅವೇನು ತೆರಿಯೋನೊಲಿ, ಅವೇನು ಅರ್ಥ ಮಲ್ತನೊಲಿ, ಅಂಚನೆ ನಮ್ಮನ ದುಂಬುದ ಪೀಳಿಗೆಗೆ ಅವೇನು ಒರಿಪಾವಲಿ. ಎಂಕಲ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ್ ಪಂದೆನ್ನುವ ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ಅಂಚನೆ ನಾಲ್ ಜನಕ್ಕೆ ಶೇರ್ ಮಲ್ಪುಲೆ, ಎಂಕ್ಲೆಗ್ ಒಂಚೂರು ಹೆಲ್ಪ್ ಆಪುಂಡು. ಅಂಚನೆ ನಮ್ಮ ಚಾನೆಲ್ KARMAGURU INFOTAINMENTನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ನಮ್ಮ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. Thank you for watching. Bye.